ಕಲ್ಯಾಣಿ ಚಾಲುಕ್ಯರ ಕಾಲದ ಶಿವ ದೇವಾಲಯ. ಮಲಪ್ರಭಾ ನದಿ ತಟದಲ್ಲಿ ಇರುವಂಥ ಈ ಸುಂದರ ಶಿವ ದೇವಾಲಯ ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದು. ಬಹಳ ಅಪರೂಪದ ಚಿತ್ರಗಳನ್ನು ನಾವಿಲ್ಲಿ ಕಾಣ್ಬೋದು. ಕರ್ನಾಟಕದ ಇತಿಹಾಸದಲ್ಲಿ ಇಂಥ ಉಬ್ಬು ಚಿತ್ರಗಳು ದೇವಾಲಯಗಳಲ್ಲಿ ಕಂಡುಬರುವುದು ಅಪರೂಪ. ಅಂಥ ಉಬ್ಬು ಚಿತ್ರಗಳನ್ನು ಈ ಮಲಪ್ರಭಾ ದಡದಲ್ಲಿರ್ತಕ್ಕಂಥ ಈ ಶಿವ ದೇವಾಲಯದಲ್ಲಿ ನಾವು ಕಾಣ್ಬೋದು. ಬಹುಶಃ ಶಿವರಾತ್ರಿಯ ದಿನ ಶಿವನ ದರ್ಶನಕ್ಕೆ ಬಂದಿರತಕ್ಕಂಥ ನನಗೆ ಭಾಳ ಅಪರೂಪವಾಗಿರ್ತಕ್ಕಂಥ ಈ ಶಿವ ದೇವಾಲಯ ದರ್ಶನವಾಗಿರೋದು ನನ್ನ ಭಾಗ್ಯ ಅಂತಲೇ ಭಾವಿಸ್ಕೊಳ್ತೀನಿ. ಸುಂದರವಾದಂಥ ಕೆತ್ತನೆ, ಗಜಲಕ್ಷ್ಮಿ. ಈ ಚಿತ್ರವನ್ನು ನೋಡಿದಾಗ ಭಾಳಷ್ಟು ಇಲ್ಲಿ ಜಿಂಕೆಯ ಕೋಡುಗಳು, ಜಿಂಕೆಯ ಕೋಡುಗಳು, ಜಿಂಕೆಯ ಕೋಡುಗಳು, ಹಸುವಿನ ಹಸು ಚಿತ್ರ, ಜೊತೆಗೆ ದೇಹದ ಭಾಗ ಸಿಂಹದ ದೇಹದ ಭಾಗವನ್ನು ಒಳಗೊಂಡಿರೋದು ನಾವು ಕಾಣ್ತೀವಿ. ನಂತರ ಇಲ್ಲಿ ಅನೇಕ ಸಣ್ಣ ಚಿತ್ರ ಚಿತ್ರಗಳನ್ನು ಇಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಈ ಕಂಬಗಳನ್ನು ನೋಡಿದಾಗ ಅಪರೂಪವಾದಂಥ ಕೆತ್ತನೆಗಳನ್ನು ಇಲ್ಲಿ ಕಾಣ್ಬೋದು. ಜೊತೆಗೆ ಇದು ಅಪೂರ್ಣವಾಗಿರ್ತಕ್ಕಂಥ ದೇವಾಲಯ. ಇಲ್ಲಿ ಸಭಾಮಂಟಪ, ಸಭಾಮಂಟಪ ನಾಲ್ಕು ಸ್ತಂಭಗಳು ಬರುತ್ತೆ. ಭುವನೇಶ್ವರಿಯ ಚಿತ್ರ. ಜೊತೆಗೆ ಎಲ್ಲ ಒಂದು ದೇವಸ್ಥಾನ ಇದೆ. ಅಂದ್ರೆ ದ್ವಿಮುಖ ದ್ವಿಕೋನ ಇರ್ಬೋದು ಇದು. ಇದು ನಾಗಚಿತ್ರಗಳನ್ನು. ಇಲ್ಲೊಂದು ನಂದಿ ಚಿತ್ರ.